ರಾಂಗ್ ಅದ. ದಲಿತರು ಒಕ್ಕಲೆ ಬೀದತ್ತ ಸೃಷ್ಟಿ ಮಾಡಿದಾರ, ಅದ್ರ ಬಗ್ಗೆ ಏನೋ ಪ್ರೂವ್ ಆಗಿಲ್ಲ. ಅದನ್ನು ಸಿ ಡಿ ಶಿವ್ ಮಾಡಿದಾನೆ.
ಹ್ಞೂ.
ಏನ ಅದು ಮಾಡಿದ ಯಾರು ಇಡೀ ಜಗತ್ತು ಇನ್ನೂ ಬಿಟ್ಕೋತ ಹೋದ್ರೆ ಇಡೀ ರಾಜ್ಯದ ಎಲ್ಲ ಅವ್ನ ವಿರೋಧಿಗಳೆಲ್ಲ ಜೈಲಿಗೆ ಕೊಡ್ತಾರೆ ಹೋಗಿ. ನಾವು ಒಬ್ಬ ಗಟ್ಟಿ ಹೊರಗದನ್ನ ನೋಡ್ರಿ. ಇದೊಂದು ಕೆಟ್ಟ ಅದು ಎಲ್ಲ ಯಾ- ಪಕ್ಷಾತೀತವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಿದಾಗ ಮುಂದಿನ ದಿನದಲ್ಲಿ ಭಾಳಷ್ಟು ರಾಜ್ಯದಲ್ಲಿ ರಾಜಕಾರಣ ಅನಾಹುತ ಆಗ್ತದೆ. ಉದಾಹರಣೆ, ನಮ್ಮ ಗೆಳೆತನೊಳಗೆ ಕ್ಯಾಶುವಲ್ ಮಾತಾಡ್ತಾರೆ. ಉದಾಹರಣೆ, ಉಮೇಶ್ ಕತ್ತಿ ಅವ್ರು ನಾವು ಬೇರೆ ಬೇರೆ ಪಕ್ಷದಾಗ ಡೈರೆಕ್ಟ್ ಜಾತಿ ಮೇಲೆ ಮಾತಾಡ್ತಿದ್ವು. ಅವ್ನ ಜಾತಿ ನಾ ಬಿದ್ದ, ನನ್ನ ಜಾತಿ ಅವ್ನು ಬಿದ್ದಿದ್ದ. ಅದು ವಿಡಿಯೋ ಮಾಡಿಬಿಟ್ರೆ ಹೆಂಗಪ್ಪ? ಕ್ಯಾಶುವಲ್ ಫ್ರೆಂಡ್ಶಿಪ್ ಎಲ್ಲ ಮಾತಾಡ್ತಾರೆ. ಇನ್ನಪ್ಪ ಸಾರ್ವಜನಿಕ ಭೇದ ಅಂದ್ರೆ ಅದು ಕ್ರೈಮ್.
ಹ್ಞೂ ಸರ್.
ಗೆಳೆತನ ಹೋಗಿ ನಾನು ಉಮೇಶ್ ಕತ್ತಿನ ಮಾತಾಡಿ ನೋಡ್ಬೇಕಾದ್ರೆ ಎಂದೋ ಜೈಲಿಗೆ ಹೋಗಿ ಇಬ್ಬರು ನಾವು. ನಾ ಐತಿ ಅಟ್ರಾಸಿಟಿ ಆ್ಯಕ್ಟ್ನ ಬರೋದಿಲ್ಲ, ಅದು ಬಿಡ, ನಾ ಬರೋದಿಲ್ಲ. ಉಮೇಶ್ಗೆ ಹತ್ತು ಸಲ ಹೋಗ್ಬೇಕು ಅವ್ನು. ಇವೆಲ್ಲ ಹಿಂಗಾರೆ ಹೆಂಗೆ ಹೆಂಗೆ ರಾಜಕಾರಣ ಮಾಡೋದು ನಂಗೆ ಅರ್ಥ ಆಯ್ತು. ಯಾಕಂದ್ರೆ ನೋಡಿ, ಡಿ ಕೆ ಶಿವಕುಮಾರ್ ಕಂಪ್ನಿ ಈಗ ರಾಜ್ಯದಲ್ಲಿ ಮೊದಲು ನನ್ನ ಬೆಲೆ ತೊಂದರು, ಆಮೇಲೆ ದೇವ ಕುಟುಂಬ ಬೆಲೆ ತೊಂದರು.